ಎಂ.ಎಂ. ಬ್ರೈಟ್ ಶಾಲೆಯಲ್ಲಿ ಜ್ಞಾನ ವಿಜ್ಞಾನದ ಮಾದರಿಗಳ ವಸ್ತು ಪ್ರದರ್ಶನ. ಪೀಣ್ಯದಾಸರಹಳ್ಳಿ ವಿದ್ಯಾನಗರದಲ್ಲಿ ಇರುವಂತಹ ಎಂ.ಎಂ. ಬ್ರೈಟ್ ಸ್ಕೂಲ್ನಲ್ಲಿ ವಿದ್ಯಾರ್ಥಿಗಳಿಂದ ವಿವಿಧ ಮಾದರಿಯ ಮಾಡೆಲ್ಗಳ ವಸ್ತು ಪ್ರದರ್ಶನ ಜರುಗಿದೆ. ವಸ್ತು ಪ್ರದರ್ಶನದಲ್ಲಿ ಸೋಲಾರ್ ಸಿಸ್ಟಮ್ ಬಗ್ಗೆ ಮಾಹಿತಿ, ಹಾಸ್ಪಿಟಲ್ ಬಗ್ಗೆ ಶ್ರೀರಾಮ ಮಂದಿರ ಮಾದರಿ, ಸ್ಯಾಟಲೈಟ್ ಕಮ್ಯುನಿಕೇಷನ್ ಇನ್ನು ಮುಂತಾದ ವಿಜ್ಞಾನದ ಹಲವು ವಿವಿಧ ಮಾದರಿಗಳು, ಗಣಿತ ರೇಖಾ ಗಣಿತದ ಮಾದರಿಯನ್ನ ವಿದ್ಯಾರ್ಥಿಗಳು ತಯಾರಿಸಿ ಅದರ ಬಗ್ಗೆ ಬಂದಿರುವ ಪೋಷಕರಿಗೂ ಶಿಕ್ಷಕರಿಗೂ ಸಾರ್ವಜನಿಕರಿಗೆ ವಿವರಣೆ ನೀಡಿದ್ದಾರೆ. ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಕಲಿಕೆಗೆ ಪೂರಕವಾದ ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ, ಕ್ರೀಡೆ ಮುಂತಾದ ಚಟುವಟಿಕೆಯಲ್ಲಿ ಭಾಗವಹಿಸುವ ಅವಕಾಶ ಕಲ್ಪಿಸಿದ್ದಾರೆ. ನಿಜಕ್ಕೂ ನಮ್ಮ ಶಾಲೆಯ ಶಿಕ್ಷಕರಿಗೂ ಸಂಸ್ಥಾಪಕರಿಗೂ ಧನ್ಯವಾದಗಳು ಎಂದು 9ನೇ ತರಗತಿ ವಿದ್ಯಾರ್ಥಿನಿ ಸುಕನ್ಯಾ ಆಚಾರ್ಯ ಹೇಳಿದ್ದಾರೆ.
ಸುಕನ್ಯಾ, ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇವತ್ತು ನಾನು ಆ್ಯಂಗಲ್ಸ್ ಗಣಿತದಲ್ಲಿರುವ ಆ್ಯಂಗಲ್ಸಿನ ಬಗ್ಗೆ ನಾನು ನಿಮ್ಮ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡುತ್ತಿದ್ದೇನೆ. ನಾನು ಈ ಎಂ.ಎಂ. ಬ್ರೈಟ್ ಸ್ಕೂಲಿಂದ ತುಂಬಾ ಓದದಲ್ಲಿ ತುಂಬಾ ಸಹಕಾರವನ್ನು ಅವರು ನೀಡಿದ್ದಾರೆ. ನಮ್ಮ ತಂದೆ ತಾಯಿಯಿಂದ ಕೂಡ ನಮಗೆ ತುಂಬಾ ಸಹಕಾರ ನೀಡುವುದರಿಂದ ಇಷ್ಟು ಸುಂದರವಾದ ಒಂದು ಓದದ ವಿದ್ಯಾಭ್ಯಾಸವನ್ನು ನಾವು ಇಲ್ಲಿಂದ ಕಲಿತಿದ್ದೇನೆ. ಅದಕ್ಕೆ ನೀವೆಲ್ಲರೂ ಈ ಸ್ಕೂಲ್ನ ಸಹಕಾರ ನೀಡಿ ಅಂತ ನಿಮ್ಮ ಎಲ್ಲರ ಹತ್ರ ವಿನಂತಿಸಿಕೊಳ್ಳುತ್ತೇನೆ. ಚೆನ್ನಾಗಿ ಅನಿಸ್ತೈತೆ, ತುಂಬಾ ಚೆನ್ನಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ ಇವರು ಮನ್ನಣೆ ಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ಮತ್ತೆ ನನ್ನ ವಿದ್ಯಾರ್ಥಿ ಅಥವಾ ಎಲ್ಲ ಶಿಕ್ಷಕರಿಗೆ ಎಲ್ಲರಿಗೂ ಧನ್ಯವಾದಗಳು. ಇಷ್ಟೊಂದು ಸುಲಭವಾಗಿ ನಮಗೆ ಎಲ್ಲವನ್ನು ತಿಳಿದುಕೊಳ್ಳುವುದಕ್ಕೆ ಧನ್ಯವಾದಗಳು. ನಮ್ಮ ಹೆಸರು ಸುಕನ್ಯಾ ಆಚಾರ್ಯ. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ.
ಜ್ಞಾನ ಸಂಪಾದನೆ ವೃದ್ಧಿಸಲು, ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು, ವಿದ್ಯಾರ್ಥಿಗಳಲ್ಲಿನ ತಮ್ಮ ಪ್ರತಿಭೆಯನ್ನ ಅನಾವರಣಗೊಳಿಸಲು ವಿದ್ಯಾರ್ಥಿಗಳಿಗೆ ವಿವಿಧ ಬಗೆಯ ಜ್ಞಾನ ವಿಜ್ಞಾನದ ಮಾದರಿಯನ್ನ ತಿಳಿಸಿ ಕಲಿಸಿದಾಗ ಅವರೇ ಪ್ರಾಯೋಗಿಕವಾಗಿ ತಯಾರು ಮಾಡಿದಂತಹ ವಿವಿಧ ಪ್ರಕಾರದ ವಸ್ತು ಪ್ರದರ್ಶನವನ್ನ ಪ್ರದರ್ಶಿಸಿದ್ದಾರೆ ಎಂದು ಶಾಲೆಯ ಕಾರ್ಯದರ್ಶಿ ಅಶ್ವಿನಿ ಪ್ರಸಾದ್ ಹೇಳಿದ್ದಾರೆ.
ನನ್ನ ಹೆಸರು ಅಶ್ವಿನಿ ಪ್ರಸಾದ್ ಅಂತ. ನಾನು ಎಂ.ಎಂ. ಬ್ರೈಟ್ ಸ್ಕೂಲ್ ಅಲ್ಲಿ ಸೆಕ್ರೆಟರಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಪ್ರತಿ ವರ್ಷ ನಮ್ ಸ್ಕೂಲ್ ನಲ್ಲಿ ಈ ರೀತಿ ಒಂದು ಸ್ಟೂಡೆಂಟ್ ಟ್ಯಾಲೆಂಟ್ ಕಾರ್ನಿವಲ್ ಅಂತ ನಮ್ಮ ಎಕ್ಸಾಮ್ ಗಿಂತ ಮುಂಚೆ ಪ್ರತಿ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ. ಇದ್ರಲ್ಲಿ ಎಲ್ಲಾ ಸ್ಕೂಲ್ ಮಕ್ಳು ನಾವ್ ಇದ್ರಲ್ಲಿ ಎನ್ಕರೇಜ್ ಮಾಡ್ಕೊಂತೀವಿ. ಮತ್ತೆ ನಮ್ ಪೇರೆಂಟ್ಸ್ ನ ಸದಾ ಎನ್ಕರೇಜ್ ಮಾಡ್ಕೊಂತೀವಿ. ಅವರಿಗೆ ಯಾವ ರೀತಿ ಮಾಡ್ಬೇಕು ಮಾಡೆಲ್ಸ್ ಎಲ್ಲ ಗೈಡ್ ಮಾಡಿರ್ತೀವಿ. ಸೊ ಅವರು ನಮ್ಗೆ ಅದ್ರಲ್ಲಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಇನ್ ಮುಂದೆ ನಮ್ ಪೇರೆಂಟ್ಸ್ ಇದೇ ತರ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಈಗ ನಾವ್ ಈ ಎಕ್ಸಿಬಿಷನ್ ಅಲ್ಲಿ ಏನ್ ಮಾಡ್ತಾ ಇದ್ದೀವಿ, ಪ್ರತಿ ಮಕ್ಳು ತುಂಬಾ ಕಾನ್ಫಿಡೆಂಟ್ ಆಗಿ ಎಕ್ಸ್ಪ್ಲೈನ್ ಮಾಡೋಷ್ಟು ನಮ್ಮ ಟೀಚರ್ಸ್ ತುಂಬಾ ಒಂದು ಪರಿಶ್ರಮ ತಗೊಂಡು ಪ್ರತಿ ಮಕ್ಳಿಗೂ ಯಾವ ರೀತಿ ಒಂದ್ ಮಾಡೆಲ್ ಮಾಡ್ಬೇಕು, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ಬೇಕು ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಹಂಗಾಗಿ ನಮ್ ಸ್ಕೂಲ್ ಇವತ್ತು ಈ ಒಂದು ಮಟ್ಟಿಗೆ ನಮ್ಮ ಮಕ್ಳು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ನಾನ್ ಬೇರೆ ಸ್ಕೂಲಲ್ಲಿ ಹೋಗಿ ನೋಡಿದೀನಿ, ಬಟ್ ಮಕ್ಳು ಇಷ್ಟು ಕಾನ್ಫಿಡೆಂಟ್ ಆಗಿ ಎಕ್ಸ್ಪ್ಲೈನ್ ಮಾಡಿರೋದ್ ನೋಡಿಲ್ಲ. ಹಂಗಾಗಿ ನಮ್ಮ ಮಕ್ಳು ಇಲ್ಲಿ ತುಂಬಾ ಕಾನ್ಫಿಡೆಂಟ್ ಆಗಿ ಎಕ್ಸ್ಪ್ಲೈನ್ ಮಾಡ್ತಿರೋದು ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿ ವರ್ಷ ನಾವ್ ಇದೇ ತರ ಮಾಡ್ತೀವಿ ಸರ್. ಎರಡ್ ಸತಿ ಮಾಡ್ತೀವಿ. ಒಂದು ಫಸ್ಟ್ ಸೆಮಿಸ್ಟರ್ ಆದ್ಮೇಲೆ ಮಾಡ್ತೀವಿ, ಮತ್ತೆ ಇನ್ನೊಂದು ಸೆಕೆಂಡ್ ಸೆಮಿಸ್ಟರ್ ಆದ್ಮೇಲೆ ಮಾಡ್ತೀವಿ. ಇದ್ರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ನಮ್ಮ ಮಕ್ಳು ತುಂಬಾ ಕ್ರಿಯೇಟಿವ್ ಆಗ್ತಿದ್ದಾರೆ. ಅವ್ರಿಗೆ ಯಾವ ರೀತಿ ಏನೇನ್ ಮಾಡೆಲ್ಸ್ ಮಾಡ್ಬೇಕು, ಅವ್ರ ಪೇರೆಂಟ್ಸ್ ನ ಅವ್ರು ಫಸ್ಟ್ ಹೋಗಿ ಇಂಪ್ರೆಸ್ ಮಾಡ್ತಿದ್ದಾರೆ. ಮಾ ಅದ್ ಮಾಡ್ಬೇಕು, ಮಾ ಇದ್ ಮಾಡ್ಬೇಕು, ಅದ್ ತಗೊಂಡ್ ಬಂದ್ ಕೊಡು, ಇದ್ ತಗೊಂಡ್ ಬಂದ್ ಕೊಡು. ಈ ಸ್ಪೋರ್ಟಿವ್ನೆಸ್ ನಮ್ಮ ಮಕ್ಳಲ್ಲಿ ತುಂಬಾ ಚೆನ್ನಾಗಿದೆ. ಸೊ ನಮ್ ಪೇರೆಂಟ್ಸ್ ಸಹಕಾರ ತುಂಬಾ ಚೆನ್ನಾಗಿದೆ. ನಮ್ ಪೇರೆಂಟ್ಸ್ ಇದೇ ತರ ಸಹಕಾರ ಕೊಡ್ಬೇಕು ಅಂತ ನಾನ್ ಕೇಳ್ಕೊಳ್ತೀನಿ. ಅಶ್ವಿನಿ ಪ್ರಸಾದ್ ಅಂತ ನನ್ನ ಹೆಸರು, ವರ್ಕ್ ಮಾಡ್ತಾ ಇದ್ದೀನಿ.
ಪೋಷಕ ವಸಂತ್ ಕುಮಾರ್ ಮಾತನಾಡಿ, ವಿದ್ಯಾರ್ಥಿಗಳು ಪ್ರಾಯೋಗಿಕವಾಗಿ ಕಲಿಯೋದಕ್ಕೆ ತುಂಬಾ ಸಹಕಾರ ನೀಡಿದ್ದಾರೆ. ಮಕ್ಕಳು ಗುರುಗಳ ಸಹಕಾರದಿಂದ ತಯಾರಿಸಿದ ಎಲ್ಲ ಮಾದರಿಗಳು ಇಲ್ಲಿವೆ. ಅವುಗಳನ್ನ ನೋಡಿ ಖುಷಿಯಾಗಿದೆ ಎಂದರು.
ಅಬಾಕಸ್ ಮಾಡಿದ್ದಾನೆ ಮೂರನೇ ಕ್ಲಾಸ್ ಪಂಕಜ್ ವಿಗೌಡ ಅಂತ. ತುಂಬಾ ಚೆನ್ನಾಗಿದೆ ಎಕ್ಸಿಬಿಷನ್. ವರ್ಷ ವರ್ಷ ಇವರು ಮಾಡ್ತಾ ಇದ್ದಾರೆ. ತುಂಬಾ ಇಷ್ಟ ಆಯ್ತು. ಚೆನ್ನಾಗಿ ಎಲ್ಲರಿಗೂ ಒಂಥರ ಕಲಿಯೋದಕ್ಕೆ ಮಕ್ಕಳು ತುಂಬಾ ಪ್ರೋತ್ಸಾಹ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು, ತುಂಬಾನೇ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ಹೌದು ಸರ್, ಪ್ರತಿಯೊಂದು ವಿಷಯನೂ ಒಂದು ಎಲ್ಲಾ ತರದ ವಿಷಯ ಇದೆ ಇಲ್ಲಿ. ಒಂದು ವಿಜ್ಞಾನ, ಸೈನ್ಸು, ಮತ್ತೆ ಕನ್ನಡ, ಒಂದು ಆಹಾರ, ಮತ್ತೆ ಎಜುಕೇಶನ್, ಟ್ರಾನ್ಸ್ಪೋರ್ಟ್, ಹಾಸ್ಪಿಟ್ಲು, ಪ್ರತಿಯೊಂದು ಎಲ್ಲ ಪ್ರತಿಯೊಂದು ಮಾಡಿದಾರಲ್ಲ, ಹಂಗಾಗಿ ಎಲ್ಲರಿಗೂ ಅನುಕೂಲ ಆಗುತ್ತೆ. ಮತ್ತೆ ಎಲ್ಲಾದು ನೋಡಿದಾಗ ತಂದೆ ತಾಯಿಗಳು ಮಕ್ಕಳು ಕಲಿಯೋದಕ್ಕೆ ತುಂಬಾನೇ ಪ್ರೋತ್ಸಾಹ ಕೊಡ್ತಾರೆ. ಕಲಿಯೋದು ತುಂಬಾ ಇದೆ ಇದು. ನಮ್ಮ ಮಕ್ಕಳು ಕಲಿತಾರೆ, ತುಂಬಾ ಚೆನ್ನಾಗಿದೆ. ಹಂಗಾಗಿ ಅನುಕೂಲ ಆಗುತ್ತೆ ತುಂಬಾನೇ. ಎಂ.ಎಂ. ಸ್ಕೂಲ್ ಅವರು ಮಾಡ್ತಾ ಇರೋದು ಒಳ್ಳೆ ಕೆಲಸ, ತುಂಬಾ ಚೆನ್ನಾಗಿದೆ. ಓಕೆ, ತುಂಬಾ ಖುಷಿ ಆಯ್ತು ಸರ್, ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು, ಚೆನ್ನಾಗಿದೆ. ಹೌದು, ಈಗ ತುಂಬಾ ಮಕ್ಕಳು ತುಂಬಾ ಟ್ಯಾಲೆಂಟ್ ಅನ್ನ ಹೊರಗಡೆ ತೆಗೆಯೋದು ಹೇಗೆ ಅನ್ನೋದು ಗೊತ್ತಾಗುತ್ತೆ. ಮಕ್ಕಳು ಟ್ಯಾಲೆಂಟ್, ಆ ತಂದೆ ತಾಯಿಗಳು ಅದನ್ನ ನೋಡ್ತಾರಲ್ಲ, ಅವಾಗ ಖುಷಿ ಆಗುತ್ತೆ ಎಲ್ಲರೂ. ಪ್ರತಿಯೊಬ್ಬರು ತಂದೆ ತಾಯಿಗಳು ಅಷ್ಟೇ, ಮಕ್ಕಳು ನಮ್ಮ ಮಕ್ಕಳು ಏನ್ ಮಾಡಿದ್ರು ಅನ್ನೋದು ನಾವು ನೋಡ್ತೀವಲ್ಲ, ಅದು ಎಲ್ಲಾ ಪೇರೆಂಟ್ಸ್ಗೂ ಅಷ್ಟೇ. ನಮ್ದು ಅಂತಲ್ಲ, ಪ್ರತಿಯೊಬ್ಬ ಪೇರೆಂಟ್ಸ್ಗೂ ತುಂಬಾ ಖುಷಿ ಆಗುತ್ತೆ. ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ಎಲ್ಲರಿಗೂ ಖುಷಿ ಆಗುತ್ತೆ. ವಸಂತ್ ಕುಮಾರ್, ವಸಂತ್ ಕುಮಾರ್.
ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕ ರಾಮಾಂಜನಪ್ಪ, ಪ್ರಾಂಶುಪಾಲ ಚೌಡಪ್ಪ, ಶಾಲೆಯ ಮುಖ್ಯಸ್ಥ ಯೋಗೇಂದ್ರ ಪ್ರಸಾದ್ ಮತ್ತು ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.